CA ಪರೀಕ್ಷೆಯನ್ನು ಯಶಸ್ವಿಯಾಗಿ ಮುಗಿಸಿದ ಪದವೀಧರರಿಗೆ ಘಟಿಕೋತ್ಸವ ಪದವಿ ಪ್ರದಾನ ಕಾರ್ಯಕ್ರಮ ಬೆಂಗಳೂರು ಅರಮನೆ ಮೈದಾನದಲ್ಲಿ ಸೇರಿದ್ದಾರೆ. ಭಾರತದಲ್ಲಿ ಸಾಧಾರಣ ದೇಶದಿಂದ 9,000 ಜನ CA ಪರೀಕ್ಷೆ ಬರೆದು ಯಶಸ್ವಿಯಾಗಿದ್ದಾರೆ. ಅದರಲ್ಲಿ ಕರ್ನಾಟಕದವರು 900 ಮಂದಿ ಇದ್ದಾರೆ. 900 ಮಂದಿ ಕನ್ನಡಿಗರಿಗೆ, ಕರ್ನಾಟಕದವರಿಗೆ ಬೆಂಗಳೂರು ಅರಮನೆ ಮೈದಾನದಲ್ಲಿ ಘಟಿಕೋತ್ಸವ ನಡೀತು. ನೋಡಿ, ಘಟಿಕೋತ್ಸವಕ್ಕೆ ಆಗಮಿಸಿದ ಅಭ್ಯರ್ಥಿಗಳು, ಅವರ ಕುಟುಂಬ ಸದಸ್ಯರು ಸಂಭ್ರಮದಲ್ಲಿದ್ದಾರೆ. ಇದು ಲೆಕ್ಕ ಪರಿಶೋಧಕ ಅಥವಾ CA, chartered accountant. ಇದು ಅತ್ಯಂತ ಟಫ್ ಎಕ್ಸಾಮ್ಗಳಲ್ಲಿ ಒಂದು, ಭಾರತದ ಅತ್ಯಂತ ಟಫ್ ಎಕ್ಸಾಮ್ಗಳಲ್ಲಿ ಒಂದು. ಈ ಎಕ್ಸಾಮನ್ನು ಕ್ರ್ಯಾಕ್ ಮಾಡಬೇಕಂದ್ರೆ ತುಂಬ ಕಷ್ಟಪಡಬೇಕು. BCom ಆದವರು ಈ ಎಕ್ಸಾಮನ್ನು ಆಲ್ಮೋಸ್ಟ್ ಬರೀತಾರೆ ಹೆಚ್ಚಾಗಿ, ವಾಣಿಜ್ಯ ಪದವಿ BCom ಮಾಡಿದವರು. ಆದರೆ ಅತ್ಯಂತ ಕಡಿಮೆ ವೆಚ್ಚದಲ್ಲಿ ಈ ಕೋರ್ಸನ್ನು ಮುಗಿಸ್ಬೋದು. ಬೇರೆ ಕೋರ್ಸ್ಗಳಿಗೆ ಹೋಲಿಸಿದರೆ ಇದು ಅತ್ಯಂತ ಕಡಿಮೆ ವೆಚ್ಚದಲ್ಲಿ ಮುಗಿಸ್ಬೋದು. ಮತ್ತು ಈ ಕೋರ್ಸ್ ಮುಗಿಸಿದವರಿಗೆ ದೇಶ ವಿದೇಶಗಳಲ್ಲಿ ಅಪಾರ ಬೇಡಿಕೆ ಇದೆ ಮತ್ತು ಸ್ವಂತವಾಗಿ ಅವರು ತಮ್ಮ ಪ್ರಾಕ್ಟೀಸ್ ಮಾಡ್ಬೋದು, ಸ್ವಯಂ ಪ್ರಾಕ್ಟೀಸ್ ಮಾಡ್ಬೋದು. ನೋಡಿ, CA ಮುಗಿಸಿದವರು ಇವತ್ತು ಬೆಂಗಳೂರಲ್ಲಿ ಪದವಿ ಪ್ರದಾನ ಸಮಾರಂಭದಲ್ಲಿ ಭಾಗವಹಿಸಿದ್ದಾರೆ. ಮತ್ತು ದೇಶದಲ್ಲಿ 9,000 ಜನ CA ಮುಗಿಸಿದ್ದಾರೆ. ಅವರಿಗೆ 9,000 ಜನ ಬೆಂಗಳೂರಿನಲ್ಲಿ ಅಥವಾ ಕರ್ನಾಟಕದಲ್ಲಿ 900 ಜನ ಇವರಿಗೆ ಪದವಿ ಪ್ರದಾನ ಮಾಡಲಾಗುತ್ತೆ ಕರ್ನಾಟಕದಲ್ಲಿ. ಬೆಂಗಳೂರು ಸಹಿತ ರಾಜ್ಯದ ವಿವಿಧ ಭಾಗಗಳಿಂದ ಆಗಮಿಸಿದ 900ಕ್ಕೂ ಅಧಿಕ ಮಂದಿ ಲೆಕ್ಕ ಪರಿಶೋಧಕ ಪದವಿಯನ್ನು ಪಡೆದರು. ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಹೆಸರಾಂತ ಉದ್ಯಮಿ TV Mohan Das pi ಅವರು ಯಶಸ್ವಿಯಾಗಿ ಪದವಿ ಪೂರ್ಣಗೊಳಿಸಿದ CA ಪದವೀಧರರಿಗೆ ಘಟಿಕೋತ್ಸವ ಪ್ರಮಾಣ ಪತ್ರವನ್ನು ಪ್ರದಾನ ಮಾಡಿದರು. ಇಡೀ ಭಾರತದಲ್ಲಿ ಅತಿ ಹೆಚ್ಚು CA ಪದವಿ ಹೊಂದಿದವರು ಬೆಂಗಳೂರಿನಲ್ಲಿದ್ದಾರೆ. ಮತ್ತು CA ಪದವೀಧರರಿಗೆ ಇವತ್ತು ದೇಶ ವಿದೇಶಗಳಲ್ಲಿ ಅಪಾರವಾದ ಬೇಡಿಕೆ ಇದೆ.
ಮತ್ತು ಇವರು ಸ್ವಂತವಾಗಿಯೂ ತಮ್ಮ ಉದ್ಯಮವನ್ನು ಸ್ಥಾಪನೆ ಮಾಡ್ಬೋದು. ಹೆಚ್ಚಿನ ಮಂದಿ ಉದ್ಯಮ ಸ್ಥಾಪನೆಗೆ ಹೋಗ್ತಾರೆ ಅಥವಾ ದೊಡ್ಡ ದೊಡ್ಡ ಕಾರ್ಪೊರೇಟ್ ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಾರೆ, ಸ್ವಂತ ಪ್ರಾಕ್ಟೀಸ್ ಮಾಡ್ತಾರೆ. GST ಬಂದ ಮೇಲಂತೂ CA ಪದವೀಧರರಿಗೆ ಅಪಾರ ಬೇಡಿಕೆ ಜಾಸ್ತಿ ಆಗಿದೆ. ಪ್ರತಿ ಮೂರು ಮಂದಿ CA ಪದವೀಧರಲ್ಲಿ ಒಬ್ಬರು ಹೆಣ್ಣು ಮಗು ಇದ್ದಾರೆ. ದೇಶಾದ್ಯಂತ 4 ಲಕ್ಷಕ್ಕೂ ಅಧಿಕ ಮಂದಿ ಪದವೀಧರರಿದ್ದಾರೆ. ಅದರಿಂದ ಚಾರ್ಟರ್ಡ್ ಅಕೌಂಟೆಂಟ್ ಅಥವಾ ಲೆಕ್ಕ ಪರಿಶೋಧಕ ಪದವಿ ಮಾಡಿದಲ್ಲಿ ಇವತ್ತು ತುಂಬ ಬೇಡಿಕೆ ಇದೆ. ಖಾಸಗೀಕರಣ
It's one of the most important commitments you are going to make to yourself, how you are going to serve yourself,
ಅಪಾರವಾದ ಇದು ಒಂದು ಅತ್ಯುತ್ತಮವಾದ ಕೋರ್ಸ್ ಆಗಿದೆ.
I, Ranjit Kumar Agarwal, son of Sri Sagar Mal Agarwal, a member of the Institute of Chartered Accountants of India, do hereby solemnly swear in the name of God that as a chartered accountant, I shall be committed to excellence and integrity. I will sincerely work in India through fair and transparent financial statements in corporate governance, efficient and effective utilization of financial resources and compliances, and shall abide by the code of ethics pronounced by the institute. I shall be fair, just and honest in all my dealings with all the stakeholders and shall always maintain confidentiality. I will always be true to the Constitution of India and will follow in letter and spirit in all the laws of the land. I shall relentlessly work towards inclusive growth of a resilient India. Congratulations.
Let's give a huge round of applause for India Bangalore. We request Illur Etihasik Reddy, hailing from Andhra Kadapa, Andhra Pradesh, Please Next we have CA Satish Thakur. Please keep the applause coming, ladies and gentlemen. Next up we have, let's have a round of applause. Next up we have Ramesh. We now have CA Subhas Patil.